ಹಾಯ್ ಸ್ನೇಹಿತರೆ, ನಾನು ನಿಮ್ಮ Crazy Halli Haida. ನಾವು ಇವತ್ತಿರೋದು NG ಹಳ್ಳಿ ಅಂತ, ನಾರಾಯಣಗೊಂಡನಹಳ್ಳಿ. ಇದು ಚಿತ್ರದುರ್ಗ ಡಿಸ್ಟಿಕ್ಕು, ಹೊಳಲ್ಕೆರೆ ತಾಲೂಕು, NG ಹಳ್ಳಿ ಅಂತ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಇವತ್ತು ನಾವು ಬಂದಿರೋದು ಜಾತ್ರೆ ಇದೆ. ಯಾವ ಜಾತ್ರೆ ಅಂದರೆ ಮುತ್ತಿನ ಕುಮಾರಿ ಅಮ್ಮನವರ ಜಾತ್ರೆ ಇದೆ. ಆ ಜಾತ್ರೆಗೋಸ್ಕರ ಒಂದು ರಥ ಮಾಡಿಸಿದ್ದಾರೆ. ಈ ರಥ 4 ವರ್ಷ ಮುಂಚೆ ಮಾಡಿಸಿದ್ದಾರೆ. ಈ ರಥದಲ್ಲಿ ಒಂದು ತುಂಬ ವಿಶೇಷವಾದ ಒಂದು ಕೆತ್ತನೆ ಇದೆ. ಆ ಕೆತ್ತನೆ ಬಗ್ಗೆ ನಿಮಗೆಲ್ಲ ತೋರಿಸ್ಬೇಕು ಅಂತ ಬಂದಿದ್ದೀನಿ.
ಸ್ನೇಹಿತರೆ, ಮುತ್ತಿನ ಕುಮಾರಿ ಅಮ್ಮನವರ ಜಾತ್ರೆ
ಬನ್ನಿ ಸ್ನೇಹಿತರೆ, ನೋಡೋಣ. ಮಹೋತ್ಸವಕ್ಕೆ ಈ ರಥ ರೆಡಿ ಮಾಡಿದ್ರಲ್ಲ, ಈ ರಥ ರೆಡಿ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ರಥ ಇತ್ತು, ಹಳೆ ರಥ. ಅದು ತುಂಬ ಹಳೆ ವರ್ಷದ ರಥ. ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಆ ಕಡೆ ಸೈಡಲ್ಲಿ ಇದೆ. ಈಗ ಅದು ಸ್ವಲ್ಪ ಚಲನೆ ಇಲ್ಲ, ಅದು ಇವಾಗ ಆ ಸೈಡಲ್ಲಿ ಇಟ್ಟಿದ್ದಾರೆ. ಅದನ್ನ ನೋಡೋಣ ಬನ್ನಿ ಸ್ನೇಹಿತರೆ, ಬನ್ನಿ ನೋಡ್ರಿ. ಇದೇ NG ಹಳ್ಳಿದು ಹಳೆ ರಥ. ಇದು ಹಳೆ ರಥ ತುಂಬ ಸ್ವಲ್ಪ ಏನೂ ಆಗಿಲ್ಲ, ಹಾಳಾಗಿಲ್ಲ. ಆದರೂ ಹಳೆ ರಥ ಬಳಸೋದು ಬೇಡ ಅಂತ ಹೇಳ್ಬಿಟ್ಟು ಹೊಸ ರಥ ರೆಡಿ ಮಾಡಿಸಿದ್ದಾರೆ. ಹಳೆ ರಥ ತುಂಬ ಚೆನ್ನಾಗಿದೆ. ಇದು ಬಾಳಿಕೆ ಬಂದಿದೆ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ ಇದನ್ನು. ಆದರೆ ಇವಾಗ ಸೈಡಲ್ಲಿ ನಿಂತಿದೆ ಹಳೆ ರಥ. ನೋಡಿ ಎಷ್ಟು ಚೆನ್ನಾಗಿದೆ ಇದನ್ನು. ಯಾವ ಥರ ಮಾಡಿದ್ದಾರೆ. ಅವಾಗಿನ ಕಾಲದಲ್ಲಿ ಈ ಥರ ರಥ ಮಾಡಿ ಇದರಲ್ಲಿ ದೇವ್ರನ್ನ ಉತ್ಸವ ಮಾಡ್ತಾಯಿದ್ರು. ಈ ಹೊಸ ರಥ ರೆಡಿ ಮಾಡಿದ್ದಾರೆ. ಆ ಹೊಸ ರಥನ ತೋರಿಸ್ತೀನಿ ಬನ್ನಿ ನಿಮಗೆ. ಸ್ನೇಹಿತರೆ, ಹಳೆ ರಥ ನೋಡಿದ್ರಲ್ಲ, ಹಳೆ ರಥ ಇವಾಗ ಅದು ಯೂಸ್ ಮಾಡ್ತಿಲ್ಲ. ಈ ರಥ ಇವಾಗ ಹೊಸದಾಗಿ ಮಾಡಿಸಿದ್ದಾರೆ. ಈ ರಥದಲ್ಲಿ ತುಂಬ ವಿಶೇಷತೆ ಇದೆ. ಯಾಕಂದ್ರೆ ತುಂಬ ರಥ ನೋಡಿರ್ತೀರ ದೇವಸ್ಥಾನಗಳಲ್ಲಿ, ಮತ್ತೆ ದೊಡ್ಡ ದೊಡ್ಡ ಒಂದು ಜಾತ್ರೆಗಳಲ್ಲಿ ರಥ ನೋಡಿರ್ತೀರ. ಆದ್ರೆ ಈ ರಥದಲ್ಲಿ ಏನು ವಿಶೇಷ ಅಂದ್ರೆ 4 ವರ್ಷದ 5 ವರ್ಷ ಮುಂಚೆ ಈ ರಥ ಮಾಡಿರೋ, 4 ವರ್ಷ ಆಯ್ತು ರಥ ಮಾಡಿದ್ದನ್ನ. ಈ ರಥ ಮಾಡೋದಕ್ಕೆ ಖರ್ಚಾಗಿರೋದು ಅಮೌಂಟ್ ಎಷ್ಟು ಅಂದ್ರೆ 80 ಲಕ್ಷ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ ಈ ಗ್ರಾಮಸ್ಥರು.
ಈ ರಥನ ಕೆತ್ತಿರೋ ಶಿಲ್ಪಕಲೆ ಯಾರು?
ಅಂದ್ರೆ ನೋಡಿ ಇಲ್ಲಿ ತೋರಿಸ್ತೀನಿ. TK Ramachandracharya ಮತ್ತು ಶಿಲ್ಪ ಬಿ ನಾಗರಾಜು ಅಂಬಾಳಿ ಚಂದ್ರ ಮತ್ತು ಸಂಗಡಿಗರು, ತುಂಬಿನ ಕೆರೆಯ ಊರಿನವರು ಈ ರಥನ ಕೆತ್ತನೆ ಮಾಡಿರೋದು. ಸ್ನೇಹಿತರೆ ನೋಡಿ, ತುಂಬಿನ ಕೆರೆ ಅವರು ಶಿಲ್ಪಿಗಳು ಇದು ಕೆತ್ತನೆ ಮಾಡೋಕ್ಕೆ 11 ತಿಂಗಳು ಟೈಮ್ ತಗೊಂಡಿದ್ದಾರಂತೆ. 11 ತಿಂಗಳಲ್ಲಿ ಇದನ್ನ ರೆಡಿ ಮಾಡಿ ಈ ತರ ನಿಲ್ಸಿದ್ದಾರೆ. ನೋಡಿ ಯಾವ ಥರ ಇದೆ ರಥ ಅಂತ. ಸ್ನೇಹಿತರೆ ನೋಡಿ, ಎಲ್ಲಾ ರಥದಲ್ಲಿರೋ ತರನೇ ಇಲ್ಲೂ ತುಂಬಾ ಕೆತ್ತನೆ, ತುಂಬಾ ಚೆನ್ನಾಗಿ ಶಿಲ್ಪಕಲೆ ಚೆನ್ನಾಗಿ ಬಂದಿದೆ. ಶಿಲ್ಪಕಲೆ ನೋಡಿ, ಎಲ್ಲ ದೇವರ ಎಲ್ಲ ಪ್ರತಿಯೊಂದು ದೇವರುಗಳು ಸುತ್ತು ತೋರಿಸ್ತೀನಿ ನಿಮ್ಗೆ. ರೌಂಡ್ ಹೊಡೆದ್ರೆ ಎಲ್ಲಾ ತರ ದೇವ್ರುಗಳು ಇದಾವೆ ಇಲ್ಲೆಲ್ಲ. ನೋಡಿ, ವಿಘ್ನೇಶ್ವರ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ತಾಯಿ ಅಮ್ಮನವರು ಕೆತ್ತನೆ ಮಾಡಿದ್ದಾರೆ. ವೀರಭದ್ರ ಸ್ವಾಮಿ ಇದು. ಬನ್ನಿ ತೋರಿಸ್ತೀನಿ, ಮುಂದೆ ಬನ್ನಿ. ನೋಡಿ ಇಲ್ಲಿ ದುರ್ಗಾದೇವಿ ಇದು, ಚಾಮುಂಡೇಶ್ವರಿ ದುರ್ಗಾದೇವಿ ತರ ಒಂದು ಕೆತ್ತನೆ ಇದು. ಬನ್ನಿ ಇಲ್ಲಿ ಮುಂದೆ ಬನ್ನಿ. ಆನೆ ನೋಡ್ರಿ, ನೋಡಿ ಎಷ್ಟು ಚೆನ್ನಾಗಿ ಆನೆಗಳು ಹೆಂಗ್ ಕೆತ್ತಿದ್ದಾರೆ. ರಂಥಗಳೆಲ್ಲ ಚೆನ್ನಾಗಿದ್ದಾವೆ. ಮತ್ತೆ ಇಲ್ಲಿಗೆ ಬಂದ್ರೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ನರಸಿಂಹಸ್ವಾಮಿ, ಕದ್ರಿ ನರಸಿಂಹಸ್ವಾಮಿನ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಈಶ್ವರ ಮತ್ತೆ ಪರಮೇಶ್ವರ ಅಂತಾರಲ್ಲ, ಅದ್ರ ವಿಗ್ರಹ ಕೆತ್ತನೆ ಮಾಡಿದ್ದಾರೆ. ನಂದಿ ವಿಗ್ರಹ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನೋಡಿ ಆಂಜನೇಯ ಸ್ವಾಮಿ, ನಮ್ಮ ಬಲಭೀಮ ಆಂಜನೇಯ ಸ್ವಾಮಿ, ನಮ್ಮ ಬಾಸ್ ಇವರೇನೆ, ಆಂಜನೇಯ ಸ್ವಾಮಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನೋಡಿ ಮೇಲ್ ಬನ್ನಿ, ಇಲ್ಲಿ ನೋಡಿ ಆಂಜನೇಯ ಸ್ವಾಮಿ ಇಲ್ಲೂ ಇದೆ, ಲಕ್ಷ್ಮಣ ಇದ್ದಾರೆ, ಶ್ರೀರಾಮ್ ಸ್ವಾಮಿ ಇದೆ, ಸೀತಾಮಾತೆ ಇದ್ದಾರೆ. ಇದು ಒಂಥರ ಕೆತ್ತನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಬನ್ನಿ, ಇನ್ನು ಮುಂದಕ್ಕೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇದೆ.
ಮತ್ತೆ ಇದು ಅಮ್ಮನವರೇನೆ. ಮತ್ತೆ ಇಲ್ಲಿ ವಿಷ್ಣು ಅನ್ಕೊಂತಿದೀನಿ, ನಂಗೆ ಸರಿಯಾಗಿ ಗೊತ್ತಿಲ್ಲ ಇದ್ರ ಏನು ಅಂತ. ಬನ್ನಿ. ಆದ್ರೆ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲ ಈ ರಥದ ವಿಷೇಷತೆ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲೂ ಅಷ್ಟೇನೆ, ಇಲ್ಲೂ ಸುಬ್ರಹ್ಮಣ್ಯ ಸ್ವಾಮಿ ಕೆತ್ತನೆ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ನವಿಲೆಲ್ಲ ಇದೆ. ಇಲ್ಲಿ ಸರಸ್ವತಿ ಕೆತ್ತನೆ ಮಾಡಿದ್ದಾರೆ. ಈ ರಥ ಕೆತ್ತನೆ ಮಾಡೋದು 4 ವರ್ಷ ಆಯ್ತಲ್ಲ, ಅದು ಕೊರೋನಾದ ಕೆತ್ತನೆ ಮಾಡಿರೋ ರಥ ಇದು. ಆದ್ರೆ ಕೊರೋನಾ ಎಲ್ಲರೂ ನೆನಪಿದೆ ತಾನೆ, ಯಾವ ಥರ ಲಾಕ್ಡೌನ್ ಆಗಿತ್ತು, ನಾವು ಯಾವ ಥರ ಹಿಂಸೆ ಪಟ್ಟಿದ್ದೀವಿ, ಎಲ್ಲೂ ಹೊರಗಡೆ ಹೋಗಕ್ ಆಗ್ತಿರ್ಲಿಲ್ಲ, ಎಷ್ಟು ಜನಗಳು ಸತ್ರು, ಎಷ್ಟು ತೊಂದರೆ ಆಗಿದೆ ಅಂತ. ಆದ್ರೆ ಈ ರಥದಲ್ಲೇ ಕೆತ್ತನೆ ಮಾಡಿದ್ದಾರೆ ನೋಡಿ, ಪ್ರತಿಯೊಂದು ಈ ರಥದಲ್ಲೇ ನೋಡ್ಬೋದು. ನಿಮ್ ಕೊರೋನಾ 4 ವರ್ಷದಿಂದ ಏನಾಗಿತ್ತು ಒಂದು ಲಾಕ್ಡೌನ್ ಅಲ್ಲಿ ಅಂತ ಪ್ರತಿಯೊಂದು ಇಲ್ಲೇ ತೋರಿಸ್ತೀನಿ. ಒಬ್ಬ ವ್ಯಕ್ತಿ ಫ್ಲೈಟ್ ಅಲ್ಲಿ ಬಂದು ಇಳ್ದ, ಬೇರೆ ದೇಶದಿಂದ ಬಂದು ಇಳ್ದ ಅಂತ ಹೇಳ್ಬಿಟ್ಟು ಅವ್ನು ಕೊರೋನಾ ಚೆಕ್ ಮಾಡ್ತಿರೋದು ಇದು ಈ ಜಾಗ ನಾವು ಕೆತ್ತನೆ ಮಾಡಿರೋದು. ಅದ್ರ ನೆಕ್ಸ್ಟು ಹಾಸ್ಪಿಟಲ್ ಆಂಬುಲೆನ್ಸ್ ಕೆತ್ತನೆ ಮಾಡಿದ್ದಾರೆ. ಅದಾದ್ಮೇಲೆ ಕೊರೋನಾ ಚಿತ್ರನೇ ಕೆತ್ತನೆ ಮಾಡಿದ್ದಾರೆ. ಅದಾದಮೇಲೆ ಒಬ್ಬರು ಮೈಕ್ ಕಟ್ಕೊಂಡು ಇದು ನ್ಯೂಸಲ್ಲಿ ಅದ್ರ ಬಗ್ಗೆ ಹೇಳ್ತಾ ಇರೋದ್ರ ಬಗ್ಗೆ ಮಾಡಿದ್ದಾರೆ. ಅದ್ರ ಮೇಲೆ ಡ್ರೋನ್ ಇದೆ. ಅದ್ರ ಮುಂದೆ ಕೊರೋನಾ ಚೆಕ್ ಮಾಡ್ತಿರೋದು, ನಿಮ್ ಕೊರೋನಾ ಬಂದಿದೆ ಅಂತ ಚೆಕ್ ಮಾಡೋದಕ್ಕೆ. ಅದಾದ್ಮೇಲೆ ಇದು ಕ್ಲೀನಿಂಗ್ ಚಿತ್ರ ಮಾಡಿದ್ದಾರೆ. ಅದಾದ್ಮೇಲೆ ಲಾಕ್ಡೌನ್ ಚಿತ್ರ, ಲಾಕ್ಡೌನ್ ಬಗ್ಗೆ ಭಾರತ ಒಂದು ಲಾಕ್ಡೌನ್ ಆಗಿತ್ತು ಕೊರೋನಾದಲ್ಲಿ ಅಂತ ತೋರಿಸಿದ್ದಾರೆ. ಅದಾದಮೇಲೆ ಡಾಕ್ಟರ್ ಬಗ್ಗೆ ತೋರಿಸಿದ್ದಾರೆ ನೋಡಿ. ಇಲ್ಲಿ ಕೋವಿಡ್ ವ್ಯಾಕ್ಸಿನ್ ಬಗ್ಗೆ ನಮಗೆ ತೋರಿಸಿದ್ದಾರೆ. ಇಲ್ಲಿ ವ್ಯಾಕ್ಸಿನ್ ಹಾಕ್ಸ್ಕೊಂತಿರೋ ಥರದ್ದು ಚಿತ್ರ ಒಂದು ಕೆತ್ತನೆ ಮಾಡಿದ್ದಾರೆ. ಅದಾದಮೇಲೆ ಇದು ಈ ಸ್ಯಾನಿಟೈಸ್ ಮಾಡ್ತಿರೋದು ನೋಡಿ, ಸ್ಯಾನಿಟೈಸ್ ಮಾಡ್ತಿರೋ ಚಿತ್ರ ಕೆತ್ತಿದ್ದಾರೆ. ಅದ್ರ ಮುಂದೆ ಇಲ್ಲಿ ಡಾಕ್ಟ್ರುಗಳೆಲ್ಲ ಸೇರಿ ಒಬ್ಬ ಪೇಷಂಟ್ಗೆ ಕೊರೋನಾದಲ್ಲಿ ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಿರೋದೆಲ್ಲ ಪ್ರತಿಯೊಂದು 4 ವರ್ಷದ ಮುಂಚೆ ಏನಾಗಿತ್ತು ನಿಮಗೆ ಪ್ರತಿಯೊಂದು ಇಲ್ಲೇ ಕೆತ್ತನೆ ಮಾಡಿ ತೋರಿಸಿದ್ದಾರೆ. ಈ ರಥದಲ್ಲಿ ಇದೇ ವಿಶೇಷತೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಕೊರೋನಾ ಒಂದು ಕಣ್ಮುಂದೆನೆ ಬಂದಿರೋ ಥರ ನಿಮಗೆ ಕೆತ್ತನೆ ಮಾಡಿ ತೋರಿಸಿದ್ದಾರೆ ಈ ರಥದಲ್ಲಿ. ನಿಮಗೆ ಈ ರಥ ನಾಳೆ ಬೆಳಗ್ಗೆ ರೆಡಿ ಆಗುತ್ತೆ, ನೈಟ್ ಎಲ್ಲ ರೆಡಿ ಆಗುತ್ತೆ ರಥ ಇದು. ನಾಳೆ ಬೆಳಗ್ಗೆ ರಥೋತ್ಸವ ನಡೆಯುತ್ತೆ, ಬೆಳಗ್ಗೆ 9:30ಗೆ ನಡಿಬೋದು. ಅದನ್ನು ಕಂಪ್ಲೀಟ್ ವಿಡಿಯೋ ನಿಮ್ಗೆ ತೋರಿಸ್ತೀನಿ.
ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you so much.